ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು dwirukti, jodinudi ಮತ್ತು ಅನುಕರಣವ್ಯಯ ಈ ಮೂರರ ಬಗ್ಗೆ ನೋಡೋಣ. ಮೊದಲು ದ್ವಿರುಕ್ತಿಯನ್ನು ನೋಡೋಣ. ಇಲ್ಲಿ ಇರುವಂಥ ಕೆಲವೊಂದು ವಾಕ್ಯಗಳನ್ನು ಗಮನಿಸಿರಿ. ಶಿಕ್ಷಕರು ಮತ್ತೆ ಮತ್ತೆ ವಿವರಣೆ ನೀಡಿದರು. ಶರೀಫನು ನಗುತ್ತಾ ನಗುತ್ತಾ ಮಾತನಾಡಿದನು. ಈ ವಾಕ್ಯಗಳನ್ನು ನೋಡಿ. ಮತ್ತೆ, ನಗುತ್ತಾ ಎಂಬ ಪದಗಳು ಎರಡೆರಡು ಬಾರಿ ಬಳಕೆಯಾಗಿವೆ. ಇವುಗಳನ್ನು dwirukti ಎನ್ನುತ್ತೇವೆ. ದ್ವಿ ಅಂದರೆ ಎರಡು, ಯುಕ್ತಿ ಅಂದರೆ ಮಾತು. ಸಾಮಾನ್ಯವಾಗಿ ವಿಷಯಕ್ಕೆ ಒತ್ತು ಕೊಡಲು ದ್ವಿರುಕ್ತಿಗಳನ್ನು ಬಳಸುತ್ತಾರೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ ಬನ್ನಿ. ಇತ್ತ ಕಡೆಗೆ ಬೇಗ ಬೇಗ ಬಾ, ಗುಡ್ಡಗಳಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿವೆ. ಇಲ್ಲಿ ಬೇಗ ಬೇಗ, ದೊಡ್ಡ ದೊಡ್ಡ ಎಂಬ ಪದಗಳು ದ್ವಿರುಕ್ತಿಯಾಗಿವೆ. ಬಹಳ ಸರಳವಾಗಿ ಹೇಳುವುದಾದರೆ dwirukti ಎಂದರೆ ಅರ್ಥ ಇರಬೇಕು ಮತ್ತು ವಾಕ್ಯದಲ್ಲಿ ಎರಡು ಸಲ ಬಳಸಿರಬೇಕು. ಇದನ್ನು ನಾವು dwirukti ಎಂದು ಕರೆಯುತ್ತೇವೆ. ನಂತರ jodinudi ಯನ್ನು ನೋಡೋಣ ಬನ್ನಿ. ಇಲ್ಲಿರುವಂಥ ವಾಕ್ಯಗಳನ್ನು ಗಮನಿಸಿ. ಚಿಕ್ಕ ಮಕ್ಕಳಿಗೆ ವೇಷಭೂಷಣಗಳನ್ನು ನಾವು ತೊಡಿಸಿದ್ದೇವೆ ಎಂದನು. ಉಪವಾಸದ ರಾತ್ರಿ ಹಣ್ಣು ಹಂಪಲು ತಿನ್ನುತ್ತಾರೆ. ಈ ವಾಕ್ಯಗಳನ್ನು ನೋಡಿ. ವೇಷಭೂಷಣ, ಹಣ್ಣು ಹಂಪಲು ಈ ಪದದಲ್ಲಿ ಎರಡೂ ಬೇರೆ ಬೇರೆ ಪದಗಳಿದ್ದು ಅವು ಜೊತೆ ಜೊತೆಯಾಗಿ ಬಳಕೆಯಾಗಿವೆ. ಇವುಗಳನ್ನು ನಾವು jodinudi ಗಳು ಎಂದು ಕರೆಯುತ್ತೇವೆ. ಸಾಮಾನ್ಯವಾಗಿ ಮಾತುಗಳನ್ನು, ವಿಷಯಗಳನ್ನು ಮೆರುಗುಗೊಳಿಸಲು jodinudi ಗಳನ್ನು ಬಳಸುತ್ತಾರೆ. ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ ಬನ್ನಿ. ಎಲ್ಲರೂ ತಮ್ಮ ನೋವು ನಲಿವುಗಳನ್ನು ಹಂಚಿಕೊಂಡರು. ಅವರು ಹೂರುಕೇರಿ ತಿರುಗಿ ಬಂದರು. ನೋವು ನಲಿವು, ಹೂರುಕೇರಿ ಪದಗಳು jodinudi ಗಳಾಗಿವೆ. jodinudi ಎಂದರೆ ಸಾಮಾನ್ಯವಾಗಿ ಹೇಳುವುದಾದರೆ ಒಂದು ವಾಕ್ಯದಲ್ಲಿ ಪದ ಜೋಡಿಯಾಗಿ ಬಂದಿರುತ್ತವೆ. ಮೊದಲ ಪದಕ್ಕೆ ಅರ್ಥವಿರುತ್ತದೆ, ನಂತರದ ಪದಕ್ಕೆ ಅರ್ಥ ಇರುವುದಿಲ್ಲ. ಇದು jodinudi. ನಂತರ ನಾವು ಅನುಕರಣವ್ಯಯವನ್ನು ನೋಡೋಣ. ಇಲ್ಲಿರುವಂತಹ ವಾಕ್ಯಗಳನ್ನು ನೋಡಿ. ಹಂಪಣ್ಣನು ಸರಸರ ಹೆಜ್ಜೆ ಹಾಕಿದನು, ಗಾಳಿಯು ಸುಯ್ಯನೆ ಬೀಸಿತು. ಈ ವಾಕ್ಯಗಳಲ್ಲಿ ಸರಸರನೆ, ಸುಯ್ಯನೆ ಈ ಪದಗಳಿಗೆ ನಿರ್ದಿಷ್ಟವಾದ ಅರ್ಥವಿಲ್ಲ. ಇವು ಧ್ವನಿ ವಿಶೇಷಗಳನ್ನು ಅನುಕರಣ ಮಾಡುತ್ತವೆ. ಇವುಗಳನ್ನು ನಾವು ಅನುಕರಣವ್ಯಯ ಎಂದು ಕರೆಯುತ್ತೇವೆ. ಸಾಮಾನ್ಯವಾಗಿ ಹೇಳುವುದಾದರೆ ಧ್ವನಿ ವಿಶೇಷಗಳನ್ನು ಹೇಳುವಂತೆ ಪುನಃ ಅನುಕರಣೆ ಮಾಡುವಾಗ ಅನುಕರಣವ್ಯಯಗಳನ್ನು ಬಳಸುತ್ತಾರೆ. ಇಲ್ಲಿ ಉದಾಹರಣೆಗಳನ್ನು ನೋಡೋಣ ಬನ್ನಿ. ಮಳೆಯ ಹನಿಗಳು ಪಟಪಟನೆ ಬಿದ್ದವು, ನೀರು ಜುಳುಜುಳು ಎಂದು ಹರಿಯಿತು. ಇಲ್ಲಿ ಪಟಪಟನೆ, ಜುಳುಜುಳು ಎಂಬ ಪದಗಳು ಅನುಕರಣೆಯಾಗಿರುತ್ತವೆ. ಅನುಕರಣವೇ ಎಂದರೆ ಸರಳವಾಗಿ ಹೇಳುವುದಾದರೆ ಯಾವುದೇ ಒಂದು ಘಟನೆಯನ್ನು ಅನುಕರಣೆ ಮಾಡಿ ಹೇಳುವುದು.
ಇದನ್ನು ನಾವು ಅನುಕರಣವ್ಯಯ ಎಂದು ಕರೆಯುತ್ತೇವೆ. ನಮಸ್ಕಾರ.